Hello everyone, welcome back to my channel. ನಾಳೆ ಅಂಗಾರಕ ಸಂಕಷ್ಟ ಚತುರ್ಥಿ ಇದೆ. ಅಂದರೆ ಮಂಗಳವಾರ ಸಂಕಷ್ಟಿ ಬಂದಿರೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ಶ್ರಾವಣದಲ್ಲಿ ಬಂದರೆ ಇನ್ನೂ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾಳೆ ನಾನು ಹೇಳುವಂಥ ಕೆಲವೊಂದು ರೆಮಿಡೀಸ್ನ ನೀವು ಮಾಡೋದ್ರಿಂದ ನಿಜವಾಗ್ಲೂ ನಿಮ್ಮ ಲೈಫ್ನಲ್ಲಿ ನೀವು ಚೇಂಜಸ್ನ ನೋಡ್ಬೋದು. ಗಣಪತಿಯ ಅನುಗ್ರಹ ನಿಮಗೆ ಸಿಗುತ್ತೆ. ತುಂಬ ಥರದ ರೆಮಿಡೀಸ್ ಅಂದರೆ ಇವಾಗ ನೀವು ಯಾವ ಥರದ ಪ್ರೇಯರ್ ಬೇಕಾದರೂ ನೀವು ಮಾಡ್ಕೊಳ್ಬೋದು. ಅಂದರೆ ಯಾವುದೇ ರೀತಿ ನೀವು ಅಂದ್ಕೊಂಡು ಏನಾದರೂ ಒಂದು ಕೆಲಸ ಆಗಬೇಕು ಅಂತ ಅಂದ್ಕೊಂಡು ನೀವು ಮಾಡೋದ್ರಿಂದ ನಿಜವಾಗ್ಲೂ ನಿಮಗೆ ಲೈಫಲ್ಲಿ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಹಾಗೆ ಯಾವುದೇ ಒಂದು ಕೆಲಸ ಮಾಡೋಕ್ಕೆ ಹೊರಟಿರ್ತೀರ, ತುಂಬ ಅಡ್ಡಿಗಳು ಬರ್ತಾ ಇರುತ್ತೆ. ಸೊ ಈ ರೀತಿ ಆಗೋದನ್ನ ಕೂಡ ಇದರಿಂದ ನೀವು ತಡಿಬೋದು. ಹಾಗೆ ಯಾವ್ದಾದ್ರು ಒಂದು ಹೊಸ ಕೆಲಸಕ್ಕೆ ನೀವು ಹೇಳ್ದಾಗೆ ಏನಾರು ಅಡ್ಡಿಗಳು ಬರ್ತಾಯಿದ್ರೆ ಅದು ಕೂಡ ಹೋಗಿ ನಿಮಗೆ ಎಲ್ಲ ಕೆಲಸಗಳು ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ಆ್ಯಂಡ್ ಯಾವುದೇ ರೀತಿ ನಾನು ಹೇಳೋದಾಗಲಿ ಬರೀ ಕೆಲಸದ ವಿಷಯಕ್ಕೆ ಅಲ್ಲ, ಅಥವಾ ನಿಮ್ಮ ಹೆಲ್ತ್ ವಿಷಯಕ್ಕಿರ್ಬೋದು, ಅಥವಾ ಮಕ್ಕಳ ವಿಷಯಕ್ಕಿರ್ಬೋದು, ಯಾವುದೇ ರೀತಿ ನೀವು ವಿಷಯಗಳನ್ನ ಕೇಳಿಕೊಂಡು ಕೂಡ ನೀವು ನಾಳೆ ಈ ವ್ರತನ ಸ್ಟಾರ್ಟ್ ಮಾಡ್ಬೋದು. ಬಟ್ ನಾನು ಹೇಳುವಂಥ ಕೆಲವೊಂದು ಸಣ್ಣ ಪುಟ್ಟ ವಿಷಯಗಳನ್ನು ನೀವಿಲ್ಲಿ ಮಾಡೋದ್ರಿಂದ ನಾನು ಹೊರಗಡೆ ಹೋಗಿ ದುಡ್ಡು ಖರ್ಚು ಮಾಡೋವಂಥದ್ದು ಕೂಡ ಯಾವುದು ಹೇಳೋದಿಲ್ಲ. ಹಾಗೆ ನಿಮಗೆ ಇವಾಗ ತುಂಬ ಹೊರಗಡೆ ದೇವಸ್ಥಾನಕ್ಕೆ ಹೋಗಿ ಮಾಡಬೇಕು ಅನ್ನೋದು ಕೂಡ ಇಲ್ಲ. ಕೆಲವು ದೇವಸ್ಥಾನ ದೂರ ಇರುತ್ತೆ, ಹೋಗಿ ಬರೋದಕ್ಕಾಗೋಲ್ಲ, ಈ ಥರ ಎಲ್ಲ ಇರುತ್ತೆ. ಸೊ ಮನೆಯಲ್ಲೇ ಇದ್ದು ಮಾಡೋ ಥರದ್ದೇ ಕೆಲವೊಂದು ಟಿಪ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ನೀವು ಅದನ್ನೇ ಫಾಲೋ ಮಾಡಿದ್ರೆ ಆಯಿತು. ಸೊ ಮಂಗಳವಾರ ಬಂದು ಶ್ರಾವಣ ಬಂದು ಸಂಕಷ್ಟಿ ಬಂದಾಗ ನಿಮಗೆ ಒಂದು ವರ್ಷ ಪೂರ್ತಿ ಮಾಡುವಂಥ ಸಂಕಷ್ಟಿಯಷ್ಟು ಫಲ ಇರುತ್ತೆ ಅಂತ ಹೇಳ್ತಾರೆ. ಸೊ ಈ ದಿವಸ ನೀವು ಮಾಡೋದು ಸಂಕಷ್ಟಿ ತುಂಬ ಸ್ಪೆಷಲ್ ಆಗಿರುತ್ತೆ. ಸೊ ಫಸ್ಟ್ ಥಿಂಗ್ ಏನಂತ ಅಂದರೆ, ನೀವು ಮನೆಯಲ್ಲಿರೋ ಗಣಪತಿ ಫೋಟೋಗೆ ಗಣಪತಿ ಫೋಟೋ ನಾರ್ಮಲಾಗಿ ನೀವು ಕ್ಲೀನ್ ಮಾಡ್ಕೊಂಡು ಒರೆಸ್ಕೊಂಡು ಅದಾದಮೇಲೆ ನೀವು ಹೇಗೆ ಕುಂಕುಮ ಎಲ್ಲ ಇದು ಮಾಡ್ತೀರೋ ಅದೆಲ್ಲ ಆದಮೇಲೆ ನೆನಪಿಂದ ಯಾವುದೇ ಹೂವು ಇಟ್ಟರೂ ಸರಿ ಗಣಪತಿಗೆ ಒಂದು ಗರಿಕೆ ಇರಲೇಬೇಕಾಗುತ್ತೆ. ಗರಿಕೆ ಸೊಪ್ಪಿಲ್ಲದೆ ಗಣಪತಿ ಪೂಜೆ ಸಾಧ್ಯನೇ ಇಲ್ಲ ಅದು. ಸೊ ಗರಿಕೆನ ಇಡಿ, ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು. ಅಕಸ್ಮಾತ್ ಫೋಟೋ ಇದೆ ಅಂತ ಅಂದರೆ ಗರಿಕೆ ಹುಲ್ಲಿಂದನೇ ನೀವು ಗರಿಕೆ ಏನು ಸಿಗುತ್ತೆ ಅದರಿಂದ ಹಾರ ಮಾಡಿ ಹಾಕಿ. ಆಗಿಲ್ಲ ಅನ್ನೋರು ಅಟ್ಲೀಸ್ಟ್ 21 ಗರಿಕೆನ ಕಿತ್ಕೊಂಬಂದು ಇಡ್ಬೋದು. ಹಾಗೆ ಗಣಪತಿಗೆ ಕೆಂಪು ಹೂವು ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ನೀವೇನೇ ಮನಸ್ಸಲ್ಲಿ ಅಂದ್ಕೊಂಡು ನೀವು ಕೆಂಪು ಹೂವು ಇಟ್ಟರೆ ಅದು ತುಂಬ ಚೆನ್ನಾಗಿ ಆಗುತ್ತೆ ಅಂತ ಹೇಳಿ. ಸೊ ಗಣಪತಿಗೆ ಕೆಂಪು ಹೂವು ಹಾಗೆ ಗರಿಕೆ, ಇದು ಮೇಯ್ನ್ ಹೂವು. ನೀವು ಯಾವ್ದು ಇರುತ್ತೋ ಬಿಡುತ್ತೋ, ಬಟ್ ಇವೆರಡೇ ಮಾತ್ರ ಇಟ್ಕೊಳ್ಳೇಬೇಕು ಹೂವು. ಕೆಂಪು ಹೂವು ಅದು ದಾಸವಾಳ ಆಗಿರ್ಬೋದು, ದಾಸವಾಳ ಸಿಕ್ಕಿಲ್ಲ ಅಂದರೆ ಗುಲಾಬಿ, ಕೆಂಪು ಗುಲಾಬಿ ಕೂಡ ನಡೆಯುತ್ತೆ. ಇಲ್ಲ ಕೆಂಪುದು ಬೇರೆ ಯಾವುದು ದೇವರಿಗೆ ಅರ್ಪಿಸುವಂಥ ಹೂವು ಇರುತ್ತೋ ಅದನ್ನ ಇಡ್ಬೋದು. ಸೊ ಇದಿಷ್ಟು ಹೂಗಳಾಯಿತು. ನೀವು ಫೋಟೋಗೇನೆ ಮನೇಲಿ ಮಾಡಿದ್ರೆ ಆಯಿತು. ನಿಮ್ಮ ಮನೇಲಿ ಗಣಪತಿ ಫೋಟೋ ಇಲ್ಲ ಅಂದರೆ ಸಗಣಿ ಉಂಡೆ, ಸಗಣಿ ಸಿಕ್ಕಿಲ್ಲ ಅಂದರೆ ನೀವು ಅರಿಶಿನದಲ್ಲೇ ಉಂಡೆ ಮಾಡಿ ಅದನ್ನೇ ಗಣಪತಿ ಥರ ನೀವಿಟ್ಟು ಪೂಜಿಸ್ಬೋದು. ಮುಂಚೆ ಎಲ್ಲ ಸಂಕಷ್ಟಿಗೆ ಗಣಪತಿ ಫೋಟೋ ಇದ್ದರೂ ಕೂಡ ಇದನ್ನು ಮಾಡಿ ಇಡ್ತಾ ಇದ್ವಿ ನಾವು ಮನೆಯಲ್ಲೆಲ್ಲ. ಬಟ್ ಇವಾಗೆಲ್ಲ ಸಗಣಿ ಸಿಗೋದಿಲ್ಲ, ಈ ರೀತಿಯಾಗಿ ಫೋಟೋಗೆ ನಾನು ಪೂಜೆ ಮಾಡ್ಕೊಳ್ತಾ ಇದ್ದೀನಿ ಈ ಥರ ಎಲ್ಲ. ಅದಾದಮೇಲೆ ಪ್ರಸಾದಕ್ಕೆ ಬಂದರೆ ಕಡಲೆಕಾಳು ನೆನೆ ಹಾಕಿಬಿಟ್ಟು ಅದರಲ್ಲಿ ಪಲ್ಯ ಮೀನ್ಸ್ ಕೋಸಂಬರಿ ಇದ್ರ ಥರ ಒಗ್ಗರಣೆ ಹಾಕಿ ಮಾಡ್ತಾರಲ್ಲ, ಉಸ್ಲಿ ಅಂತ ಹೇಳ್ತಾರಲ್ಲ, ಅದನ್ನು ಮಾಡ್ಬೋದು ನೀವು.
ಅಥವಾ ಹಾಗೇ ಅದನ್ನು ಹಸಿದು ಕೂಡ ಇಡ್ಬೋದು, ಎರಡೂ ಕೂಡ ಮಾಡ್ಬೋದು. ನೀವು ಉಸ್ಲಿ ಮಾಡೋಕ್ಕೆ ಬಂದಿಲ್ಲ ಅಂದರೆ ಅದನ್ನು ಕೂಡ ಮಾಡಿಡ್ಬೋದು. ಹಾಗೆ ಕಡಲೆಕಾಳಿಂದು ಹಾರನ ಮನೇಲಿರೋ ಫೋಟೋಗೆ ನೀವು ಮಾಡಿ ಹಾಕ್ಬೋದು ಗಣಪತಿಗೆ. ಕಡಲೆಕಾಳಿಂದು ಹಾರ ಕೂಡ ತುಂಬ ಶ್ರೇಷ್ಠ. ಕೆಂಪು ಕಡಲೆಕಾಳು ಬರುತ್ತಲ್ಲ ಅದನ್ನು. ಆ್ಯಂಡ್ ಅದಾದಮೇಲೆ ಮೋದಕ ಮಾಡ್ಬೋದು. ಎಷ್ಟು ನಿಮಗೆ ಸಾಧ್ಯನೋ ಅಷ್ಟೇ ಮಾಡಿ, ತುಂಬ ಕ್ವಾಂಟಿಟಿ ಮಾಡಲೇಬೇಕು ಅಂತ ಏನಿಲ್ಲ. 5, 7, 9, 11 ಈ ರೀತಿಯಲ್ಲಿ ನಿಮಗೆ ಎಷ್ಟಾಗುತ್ತೋ ಅಷ್ಟು ನೀವು ಮಾಡ್ಕೊಳ್ಳಿ. ನಾನು ಕೂಡ ಯಾವಾಗ ಟೈಮ್ ಸಿಗುತ್ತೋ ಮಂಗಳವಾರದೊತ್ತು ನಾನು ಮೋದಕನ ಮಾಡ್ತೀನಿ. ಸಣ್ಣ ಸಣ್ಣದಾಗಿ ಮಾಡ್ತೀನಿ. ನಾನು ಬೇಯಿಸೋ ಥರ ಮಾಡಲ್ಲ, ಹುರಿಯೋ ಥರ ಕರ್ಜಿಕಾಯಿ ನಾವು ಹೇಗೆ ಮಾಡ್ಕೊಳ್ತೀವಲ್ಲ ಆ ರೀತಿಯಲ್ಲಿ ನಾನು ಮೋದಕ ಮಾಡ್ತೀನಿ. ಸೊ ತುಂಬ ಈಸಿ ಇರುತ್ತೆ. ಒಣಕೊಬ್ಬರಿ, ಸಕ್ಕರೆ, ಗಸಗಸೆನ ಇದು ಸ್ಟಫಿಂಗಿಗೆ ಇಟ್ಕೊಳ್ತೀನಿ. ಮೈದಾನ ಉಜ್ಜಿಬಿಟ್ಟು ಅದರೊಳಗೆ ಸ್ಟಫ್ ಮಾಡಿಬಿಟ್ಟು ಮೋದಕ ಶೇಪಲ್ಲಿ ಮಾಡಿ ನಾನು ಅದನ್ನು ಫ್ರೈ ಮಾಡ್ಕೊಳ್ತೀನಿ. ಸೊ ನೀವು ಆ ರೀತಿಯಾಗಿ ಕೂಡ ಮಾಡ್ಕೊಳ್ಬೋದು. 5, 11, 7 ನಾನು ಹೇಳ್ದಾಗೆ ನಿಮಗೆ ಎಷ್ಟು ಬೇಕನ್ಸುತ್ತೋ ನೀವು ಅಷ್ಟು ಪ್ರಮಾಣದಲ್ಲಿ ಕೂಡ ನೀವು ಇದನ್ನು ಮಾಡ್ಕೊಳ್ಬೋದು. ಸೊ ಇದಿಷ್ಟೇ, ಜಾಸ್ತಿ ಪ್ರಸಾದಕ್ಕೂ ತುಂಬ ಏನು ಮಾಡ್ಕೊಳ್ಬೇಕು ಎಫರ್ಟ್ ಹಾಕಿ ಅನ್ನೋ ಥರ ಇರಲ್ಲ. ಸೊ ಇದಿಷ್ಟನ್ನೇ ಮಾಡಿ ಬೆಳಗ್ಗಿಂದ ಉಪವಾಸ ಇದ್ದು, ಉಪವಾಸ ಅಂದ್ರೂ ಕೂಡ ಅಷ್ಟೇ ತುಂಬ ಕಟ್ಟುನಿಟ್ಟಾಗಿ ನಾವು ಏನು ಕುಡಿದೇ ಏನು ತಿಂದೆ ಮಾಡೋಕ್ಕೆ ಹೋಗಬೇಡಿ. ಯಾವುದು ದೇವರಿಗೂ ಕೂಡ ಯಾವತ್ತಿಗೂ ಮಕ್ಕಳು ನಾವು ಇವಾಗ ಉಪವಾಸ ಮಾಡಿ ಕಷ್ಟಪಟ್ಟು ಮಾಡ್ತಿದ್ದೀವಿ ಅಂದರೆ ಯಾವ ದೇವರಿಗೂ ಇಷ್ಟ ಆಗಲ್ಲ, ಯಾವ ತಂದೆ ತಾಯಿಗೂ ಹೇಗೆ ಮಕ್ಕಳು ಕಷ್ಟಪಡೋದು ಇಷ್ಟ ಇಲ್ಲ, ಆ ರೀತಿ ದೇವರಿಗೂ ಇಷ್ಟ ಕೂಡ ಇಷ್ಟ ಆಗೋದಿಲ್ಲ. ಸೊ ನಿಮ್ಮ ಶಕ್ತಿ ಅನುಸಾರ ನಿಮ್ಗೆ ಹೇಗಿರುತ್ತೋ ಹಾಗೆ ಮಾಡ್ಕೊಳ್ಳಿ. ಬಟ್ ಹಾಲು ಹಣ್ಣು ತೊಗೊಳೋದಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ. ಅವಲಕ್ಕಿ ಪ್ರಸಾದ ಏನಾದರೂ ನೀವು ಮಾಡಿಟ್ಟ ದೇವರಿಗೆ ಅದನ್ನು ಕೂಡ ನೀವು ತಿನ್ಬೋದು. ಇಲ್ಲ ಅವಲಕ್ಕಿ ಬೆಲ್ಲ ಬಾಳೆಹಣ್ಣು ಹಾಕಿ ನೀವು ತಿನ್ಕೊಳ್ಬೋದು. ಸೊ ಇದಿಷ್ಟು ಪ್ರಸಾದಕ್ಕೆ ಆಗಿರ್ಬೋದು, ನೈವೇದ್ಯಕ್ಕೆ ಮಾಡ್ಕೊಳ್ಳೋಂಥದ್ದು. ಹಾಗೆ ನಾನು ಕೆಲವೊಂದು ಮಂತ್ರಗಳನ್ನ ಹೇಳ್ಕೊಡ್ತೀನಿ, ಇದನ್ನು ಹೇಳಿ ನಿಜವಾಗ್ಲೂ ತುಂಬ ಚೇಂಜಸ್ ಆಗುತ್ತೆ. ಫಸ್ಟ್ ಬಂದುಬಿಟ್ಟು ನೀವು ಗಣಪತಿ ಅಷ್ಟೋತ್ತರ ಬುಕ್ ಇದ್ದರೆ ಓದ್ಕೊಳ್ಳಿ, ಇಲ್ಲ ಫೋನಲ್ಲಿ PDF ಸಿಗುತ್ತೆ ಗಣಪತಿ ಅಷ್ಟೋತ್ತರ ಅಂತ, ಅದನ್ನು ಓದ್ಕೊಳ್ಳಿ. ಅದಾದಮೇಲೆ ಓಂ ಗಂ ಗಣಪತೇ ನಮಃ ಇದನ್ನು ಕೂಡ ನೀವು 108 ಸರಿ ಹೇಳ್ಕೊಳ್ಬೋದು. ಅಷ್ಟೋತ್ತರ ಹೇಳೋಕ್ಕೆ ಯಾರಿಗೆ ಕಷ್ಟ ಆಗುತ್ತೋ ಅವರು. ಅದಾದಮೇಲೆ ಕೆಲವೊಂದು ನಾನು ಮುಂಚೆನೇ ಹಳೆ ವೀಡಿಯೋಗಳಲ್ಲಿ ಕೆಲವೊಂದು ನಾನು ವಿಷಯಗಳನ್ನು ಶೇರ್ ಮಾಡಿದ್ದೀನಿ. ಗಣಪತಿದು ಕೆಲವೊಂದು ಮಂತ್ರಗಳನ್ನು ಹೇಳ್ಕೊಳ್ಳೋದು ತುಂಬ ಒಳ್ಳೆಯದು ಅಂತೇಳಿ. ಒಂದು ವಿಘ್ನೇಶ್ವರಾಯ ಅಂತ, ಈ ಮಂತ್ರನೂ ಕೂಡ ನೀವು 108 ಸರಿ ಚಾಂಟ್ ಮಾಡ್ಬೋದು. ಅಂದ್ಕೊಂಡಿದ್ದ ತಕ್ಷಣ ನಿಮ್ಮ ಕೆಲಸಗಳು ನಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಇನ್ನೊಂದು ಏನಂತ ಅಂದರೆ ಇದು ಕೂಡ ಗಣಪತಿ ಮಂತ್ರನೇ. ಇದನ್ನು ಕೂಡ ಅಷ್ಟೇ 108 ಸರಿ ಚಾಂಟ್ ಮಾಡೋದ್ರಿಂದ ನಿಮ್ಮೆಲ್ಲ ಕಷ್ಟಗಳು, ಜಾಬ್ ರಿಲೇಟೆಡ್ ಏನಾದರೂ ಇಶ್ಯೂಸ್ ಇದ್ರೂ ಕೂಡ ಸಾಲ್ವ್ ಆಗುತ್ತೆ. ವಲ್ಲಭಂ ಗಜಾನನಂ ಏಕದಂತಂ ಅಂತ ಇದ್ರ ಚಾಂಟಿಂಗೇ ನಿಮಗೆ ಯೂಟ್ಯೂಬಲ್ಲೆಲ್ಲ ಸಿಗುತ್ತೆ. ಸೊ ಇದನ್ನು ಹಾಕಿ ಕೇಳಿಸ್ಕೊಳ್ತಾ ನೀವು ಹೇಳ್ತಾ ಹೋದರೆ ವಲ್ಲಭಂ ಗಜಾನನಂ ಏಕದಂತಂ ಅಂತ ಒಂದು ಹಾಡೇ ಇದೆ. ಸೊ ಅದನ್ನು ಕೇಳಿಸ್ಕೊಳ್ತಾ ಇದ್ದಷ್ಟು ಹಾಗೆ ನೀವು ಹೇಳ್ಕೊಳ್ತಾ ಇದ್ದಷ್ಟು ಬೇಗ ನಿಮ್ಮ ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗಿರ್ಬೋದು, ಹೆಲ್ತ್ ಇಶ್ಯೂಸ್ ಆಗಿರ್ಬೋದು, ಇದೆಲ್ಲದಕ್ಕೂ ಕೂಡ ಸೊಲ್ಯೂಷನ್ ಸಿಗುತ್ತೆ. ಸೊ ಇದಿಷ್ಟು ಗಣಪತಿ ರಿಚುವಲ್ಸ್ ಮತ್ತು ಸಂಕಷ್ಟಿಗೆ ಬೇಕಾದಂಥ ರಿಚುವಲ್ಸ್ ತುಂಬ ಒಳ್ಳೆ ದಿನದಲ್ಲಿ ಬಂದಿದೆ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತೀರಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye.